ನಮ್ಮ ಶಿರಾ ಟೌನ್ ಅಲ್ಲಿ ಹೊಸದಾಗಿ ರಂಗನಾಥ ಕಾಲೇಜ್ ರೋಡ್ ಹತ್ರನ ಮ್ಯಾಕ್ಸ್ ಫ್ಯಾಷನ್ ಅಂತ ಬಟ್ಟೆ ಅಂಗಡಿ ಓಪನ್ ಆಗಿದೆ. ಇಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ತನಕ ಎಲ್ಲಾ ತರಹದ ಡಿಸೈನ್ ಪ್ಯಾಂಟ್ಗಳು ಮತ್ತೆ ಎಲ್ಲಾ ತರಹದ ಯಾವ ಬ್ರಾಂಡೆಡ್ ಪ್ಯಾಂಟ್ ಬೇಕೋ, ಟಿ ಶರ್ಟ್ ಬೇಕೋ, ಎಲ್ಲಾ ಪ್ರತಿಯೊಂದು ಸಿಗ್ತವೆ. ಒಮ್ಮೆ ಸ್ನೇಹಿತರೆ ವಿಸಿಟ್ ಮಾಡಿ, ತುಂಬಾನೇ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇಲ್ಲಿ ಬಟ್ಟೆಗಳು ಸಿಗ್ತವೆ ಅನ್ನೋದು. ದಯವಿಟ್ಟು ಈ ವಿಡಿಯೋ ನೋಡ್ತಾ ಇದ್ದೀರಾ, ಆದಷ್ಟು ವಿಡಿಯೋ ಶೇರ್ ಮಾಡಿ. ನಮ್ ಸಿರಾ ಸುತ್ತಮುತ್ತ ಯಾರೆಲ್ಲ ಇದ್ದೀರಾ ಒಮ್ಮೆ ವಿಸಿಟ್ ಮಾಡಿ.
ಒಂದು ಫಾರ್ಮಲ್ ಪ್ಯಾಂಟು, ಎರಡು ಫಾರ್ಮಲ್ ಶರ್ಟು ಸಾವಿರದ ಐನೂರಕ್ಕೆ ಕೊಡ್ತಾ ಇದೀವಿ. ಜೀನ್ಸ್ ಜೀನ್ಸ್ ಅಲ್ಲಿ ನೀವು ಎನಿ ಯಾವ್ದಾದ್ರು ಎತ್ಕೊಂಡ್ರು ಒಂದ್ ಜೀನ್ಸು, ಒಂದ್ ಬ್ಯಾಗಿ ಶರ್ಟು, ಒಂದ್ ಫಾರ್ಮಲ್ ಶರ್ಟು ಸಾವಿರದ ಎಂಟ್ನೂರಕ್ಕೆ ಕೊಡ್ತಾ ಇದೀವಿ. ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ಇಂದ ಜರ್ಕಿನು ಸಹ ನಮ್ಮ ಹತ್ರ ಸಿಗುತ್ತೆ. ಹಾಗೆ techno track pants, any one cargo ಮತ್ತೆ ಟ್ರ್ಯಾಕ್ ಪ್ಯಾಂಟು ಎಲ್ಲ ಅವೈಲಬಲ್ ಇದೆ ನಮ್ಮ ಹತ್ರ. ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ಇಂದ ನಮ್ಮ ಹತ್ರ ಜಾಕೆಟ್ ಸಿಗುತ್ತೆ. ಡಬಲ್ ಪಾಕೆಟ್ ಬ್ಯಾಗಿ ಸಹ ಅವೈಲಬಲ್ ಇದೆ. ಒಂದ್ ವರ್ಷದಿಂದ ಹದಿನಾರು ವರ್ಷದ ಹುಡುಗರುವರೆಗೂ ತೌಸಂಡ್ಗೆ ತ್ರೀ ತ್ರೀ ಕೊಡ್ತಾ ಇದೀವಿ ಶರ್ಟು. ಹಾಗೆ ಲೇಡೀಸ್ ಅಷ್ಟೇ, western top, cross top, any one ನೀವು ಯಾವ್ದೇ ತಗೊಂಡ್ರು ತೌಸಂಡ್ಗೆ ತ್ರೀ ಕೊಡ್ತಾ ಇದೀವಿ.
ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ, ನೀವು ನನ್ನ ಕಡೆಯಿಂದ ಬಂದ್ರೆ ಖಂಡಿತ ನಿಮ್ಗೆ ತುಂಬಾ ಡಿಸ್ಕೌಂಟ್ ಸಿಗುತ್ತೆ. ಸಿರಾ ಸುತ್ತಮುತ್ತ ಯಾರೆಲ್ಲ ಇದ್ದೀರಾ ಒಮ್ಮೆ ವಿಸಿಟ್ ಮಾಡಿ. ಧನ್ಯವಾದಗಳು.